ನಾನು ಅನ್ನೋದು ಯಾರು?
ಹೌದ್ರಿ.
ಮೂಲವಾದ ತತ್ವ, ಮೂಲವಾದದ್ನ ವಿಚಾರ ಮಾಡ್ಬೇಕು.
ಹೌದ್ರಿ.
ಅಲ್ಲಿನೇ ನಿಮ್ಗೆ ರೂಟ್ ಸಿಗೋದು, ಅಲ್ಲೇ ನಿಮ್ಗೆ ಸತ್ಯ ದರ್ಶನ.
ಹೌದ್ರಿ.
ನಾನು ಅನ್ಕೊಂಡಿರೋದೇ ಭ್ರಮೆ.
ಹಾ, ಅದೇ ಭ್ರಮರಿ.
ಮತ್ತೆ ಈಗೆಲ್ಲ ಇದೆಲ್ಲ ನಾನು ಇನ್ನೊ ಇನ್ನೊಂದು ನಾನು ಅಂತೀವಲ್ಲ, ಈಗ ಮನಸ್ಸು ಕೆಲಸ ಮಾಡ್ತದೆ, ದೇಹ ಕೆಲಸ ಮಾಡ್ತದೆ, ಬುದ್ಧಿ ಉಪಯೋಗಿಸ್ತದೆ ಅಂತ ಹೇಳ್ಬೋದು ನಾವೆಲ್ಲ.
ಹೌದ್ರಿ.
ಅದೆಲ್ಲವೂ ಪ್ರತಿಬಿಂಬ ಅಷ್ಟೇ,
ಹೌದ್ರಿ.
ಅದೆಲ್ಲವೂ ಪ್ರತಿಬಿಂಬ. ನಿಜವಾದ ತತ್ವದಲ್ಲಿ ನೀವಿದ್ದಾಗ ಹೆಂಗಿದ್ರ ಹಾಗೇ ಇದ್ದೀರಾ, ಆನಂದವಾಗೇ ಇದ್ದೀರಾ.
ಹಾ, ಹೌದ್ರಿ.
ಕೆಲವ್ರು ಹೇಳ್ತಾರೆ ಸಚ್ಚಿದಾನಂದ ಆನಂದ ಎಲ್ಲ ಚೆನ್ನಾಗಿ ಹೇಳ್ತಾರೆ, ಸಚ್ಚಿತ್ತಾನಂದ ಎಲ್ಲ ಹೇಳ್ತಾರೆ, ಕರೆಕ್ಟಾಗಿ ಹೇಳ್ತಾರೆ ಸೆಂಟೆನ್ಸ್ಗಳು.
ಹೌದ್ರಿ.
ಬಟ್ ಅದು ನಿಜವಾಗ್ಲೂ ನಿಮ್ಗೆ ಆಗ್ತಿದೆಯಾ ಆನಂದ ಅನ್ನೋ ಅನುಭವ ಅನುಭವ ಆಗ್ತಿದೆಯಾ ಅಂತ ಪ್ರಶ್ನೆ ಕೇಳಿದ್ರೆ ಅವ್ರ ಅನುಭವ ಅವರು ವ್ಯಕ್ತ ಪಡಿಸ್ತಾ ಇದ್ದಾರಾ, ಅನುಭವ ಅನುಭವಿಸ್ತಾ ಇದ್ದಾರಾ?
ಹೌದ್ರಿ.
ಆನಂದದ ಅನುಭವ ಸದಾ ಇದೆಯಾ?
ಹೌದ್ ಹೌದ್ರಿ.
ಆನಂದದ ಅನುಭವ ಯಾರಿಗಾಗುತ್ತೋ ಅವನಿಗೆ ಜ್ಞಾನಿ.
ಹೌದ್ರಿ.
ಏನಂತೀರಾ?
ಹೌದ್ ಹೌದ್ ಹೌದ್ರಿ.
ಯಾಕೆ ಹೇಳಿ ಆನಂದ ಅನುಭವ? ಅಲ್ಲಿ ಸುಖ ದುಃಖಗಳ ಮಿಶ್ರಣನ ಇಲ್ಲದೆ ಇರೋ ಸ್ಥಿತಿನೇ ಆನಂದ.
ಹೌದ್ ಹೌದ್ರಿ.
ಸುಖನೂ ಇಲ್ಲ, ದುಃಖನೂ ಇಲ್ಲ.
ಹಾ, ಎರಡು ಇಲ್ರಿ ಅಲ್ಲಿ.
ಈ ಸುಖ ದುಃಖಗಳು ಇಲ್ಲದೆ ಇರೋ ಸ್ಥಿತಿನೇ ಆನಂದ ಅಂತ ಅದನ್ನ ನಾವು ಕರಿತೀವಿ.
ಹೌದ್ ಹೌದ್ರಿ.
ಸೊ ಆ ಆನಂದ ಹೇಗೆ ಹೇಗೆ ಅಂತ ಅದನ್ನ ನೀವು ಹೇಳಕ್ಕಾಗಲ್ಲ, ಮತ್ತೆ ಅದನ್ನ ಏನು ವಿವರಣೆ ಮಾಡೋಕ್ಕಾಗಲ್ಲ.
ಹಾ, ಹೇಳಕ್ ಆಗಲ್ಲ ಅದನ್ನ.
ಅದನ್ನ ವಿವರಣೆ ಮಾಡಿ ನಾವು ಏನು ಹೇಳಕ್ಕಾಗಲ್ಲ.
ಹೇಳಕ್ ಆಗಲ್ರಿ ಅದು.
ಯಾಕಪ್ಪ ಅಂದ್ರೆ
ಹೌದ್ರಿ.
ತಾನು ತಾನಾಗೇ ಇದ್ದಾಗ ಆ
ಹೌದ್ರಿ. ಹ್ಮ್ ಹ್ಮ್.
ಇದ್ದಾಗ ಅನುಭವ ಅದು ತಾನೇ ಆಗಿದ್ದಾಗ, ಹ್ಮ್ ತಾನು ಇನ್ನೊಂದು ಅನ್ನೋದು ಇಲ್ಲದೆ ಇರುವಾಗ ನೀವು ದೇಹನ ಇನ್ಸ್ಟ್ರುಮೆಂಟ್ಸ್ ಬೇಕಿಲ್ಲ, ಮನಸ್ಸು ಬೇಕಿಲ್ಲ, ಬುದ್ಧಿ ಬೇಕಿಲ್ಲ.
ಹೌದ್ರಿ. ಹೌದ್ರಿ. ಹೌದ್ ಹೌದ್ರಿ.
ಸೊ ಸ್ವರೂಪವೇ ತಾನೇ ಆಗಿದೆಯಾ.
ಹೌದ್ರಿ.
ಆ ಮೂಲ ಸ್ವರೂಪನೇ ಅದು. ಉದಾಹರಣೆಗೆ ನೀವು ಏನು ಗಾಢನಿದ್ದೆ ಸುಷುಪ್ತಿ ಅಂತ ಏನು ಕರೀತಾರಲ್ಲ, ಅದು ಅವನಿಗೆ ಎಚ್ಚರ ಗಾಢನಿದ್ರೆ ಕನಸು ಅನ್ನೋದೇನಿಲ್ಲ.
ಹೌದ್ರಿ. ಹೌದ್ರಿ.
ಅವನಿಗೆ ಒಂದೇ ಸ್ಥಿತಿ ಗೊತ್ತಿರೋದು, ಆನಂದ ಸ್ಥಿತಿ ಮಾತ್ರ ಗೊತ್ತಷ್ಟೇ.
ಹಾ, ಅಷ್ಟೇ ಗೊತ್ತು.
ಏನಂತೀರಾ?
ಹೌದ್ ಹೌದ್ರಿ.
ಆ ಅನುಭವ ಅದು ನಿಜವಾದ ಜ್ಞಾನ ಕ್ಲಾರಿಟಿ ಇರೋರಿಗೆ ಅನುಭವ ಆಗೇ ಆಗುತ್ತೆ.
ಹೌದ್ರಿ.
ಏನಂತೀರಾ?
ಅದ ಹೆಂಗೆ ಸರ್ ಕಟ್ರಿ?
ಈ ಆನಂದದ ಅನುಭವ ಅನುಭವನ ಹುಡುಕ್ತಾ ಅನುಭವ ಇದೆಯಲ್ಲಪ್ಪ, ಅಲ್ಲಿಗೆ ಅನುಭವ ಸಿಕ್ಬಿಟ್ರೆ ನಿಮಗೇನಾಗುತ್ತೆ?
ಹಾಂ. ಹ್ಞೂ ಹ್ಞೂ ಹ್ಞೂ.
ಏನು ಗೊಂದಲಗಳಿಲ್ಲ ಅಂತ ಅರ್ಥ.
ಹೌದ್ರಿ.
ಏನ್ ಹೇಳ್ತೀರಾ?
ಯಾವ ಗೊಂದಲ ಇಲ್ಲ ಸರ್.
ಈ ಆನಂದ ಅನ್ನೋದು ಬರೇ ವಾಕ್ಯಗಳ ಸಿಕ್ಕಾಕೊಂಡ್ರೆ ಏನ್ ಪ್ರಯೋಜನ?
ಯಾವ ಉಪಯೋಗ ಇಲ್ಲ ರೀ ಅದು.
ಏನ್ ಇದ್ರ ಹೇಳಿ, ಏನ್ ರಾಂಗ್ ಇದೆಯಾ ಕರೆಕ್ಟ್ ಇದೆಯಾ?
ಹೌದು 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 ರೀ. ವಾಕ್ಯಗಳಲ್ಲೇ ಸಿಕ್ಕಾಕೊಂಡ್ರೆ ಅದ್ರಲ್ಲಿ ಏನು ಇದಾಗಲ್ಲ ರೀ ಅದು.
ಸಿಂಪಲ್ ಜ್ಞಾನ ಇದು.
ಹೌದ್ರಿ.
ಯುಕ್ತಿ ಬಳಸಕ್ಕೆ ಏನು ಹೇಳ ಹೋಗಲ್ಲ ನಾವು.
ಹ್ಞೂ ಹ್ಞೂ.
ಹ್ಮ್ ಹೌದು ಹೌದ್ರಿ.
ಏನಂತೀರ? ಆದ್ರೆ ಅವ್ರು ನಾನು ಬಗ್ಗೆ ವಿಚಾರಣೆ ಮಾಡೋವಲ್ಲ ಎಷ್ಟೋ ಜನ.
ಮಾಡವಲ್ರಿ.
ನಾನು ಬುದ್ಧಿಯಿಂದ ಮಾತಾಡ್ತಾರೆ, ಬುದ್ಧಿ ಉಪಯೋಗಿಸ್ತಾನೆ, ಅದನ್ನು ಅದನ್ನು ನಾನೇ ಆಗಿರ್ತಾರೆ.
ಹೌದ್ರಿ.
ಏನಂತೀರಾ? ಜ್ಞಾನಿನೂ ನಾನಾಗಿರ್ತಾರೆ, ಜ್ಞಾನಿ ನಾನು ಆಗಿರ್ತಾರೆ.
ಹ್ಮ್ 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 ಹ್ಮ್
ಏನಂತೀರಾ? ಅದು ಎಲ್ಲವೂ ತಪ್ಪು ಕಲ್ಪನೆ, ಜ್ಞಾನೇನೂ ಇಲ್ಲ ಅಲ್ಲಿ.
ಹೌದು ಹೌದ್ರಿ.
ಜ್ಞಾನಿ ನಾನು ಆಗಿರ್ತಾರೆ ಅವರು,
ಹಾ ಕರೆಕ್ಟ್ ರೀ.
ನಾನು ಬ್ರಹ್ಮ ನಾನು ಆಗಿರ್ತಾರೆ.
ಹೌದ್ರಿ.
ಎಲ್ಲವೂ ತಪ್ಪೆ.
ಹ್ಮ್ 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 ಹೌದು
ಅರ್ಥ ಆಯ್ತಾ? ಬ್ರಹ್ಮ ನಾನು ತಪ್ಪೆ, ಜ್ಞಾನಿ ನಾನು ತಪ್ಪೆ. ಅಲ್ಲಿ ಯಾ ನಾನು ಇಲ್ವೇ ಇಲ್ಲ, ಅಲ್ಲಿ ಸುಮ್ಮನೆ ಆನಂದ ಇದೆ ಅಷ್ಟೇ. ಅದು
ಹೌದ್ರಿ.
ಅನುಭವ, ಆನಂದ ಅನುಭವ ಇದೆ ಅಷ್ಟೇ, ಅಲ್ಲಿ ಏನಿಲ್ಲ.
ಹಾ ಬೇರೆ ಏನಿಲ್ರಿ.
ಏನಂತೀರಾ?
ಹೌದು ಹೌದು ಸರ್.
ಅನಂತನೂ ಇಲ್ಲ, ಇದಿಲ್ಲ, ದ್ವೈ ಏನಿಲ್ಲ ನೀವು ಹೇಳಕ್ಕೆ.
ಹೌದ್ರಿ.
ಯಾಕಂದ್ರೆ ಅಲ್ಲಿ ಅದೇ ಫೈನಲ್, ಅದೇ ಪ್ಯೂರಿಟಿ, ಅದೇ ಫುಲ್ ಚೈತನ್ಯ, ಪ್ಯೂರ್ ಚೈತನ್ಯ ಇರುವಾಗ ಅಲ್ಲಿ.
ಹ್ಮ್ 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 ಹೌದ್ರಿ.
ಆ ಸೊ ಅಲ್ಲಿ ನೀವು ಅದನ್ನ ನೀವು ಏನು ಇಂಗ್ಡ ಏನು ಹೇಳಕ್ ಉಳಿದ್ ಆಗದೇ ಇಲ್ಲ.
ಹ್ಮ್ ಹ್ಮ್ ಹೌದು ಸರ್.
ಕಂಪ್ಲೀಟ್ ಪ್ಯೂರ್, ಕಂಪ್ಲೀಟ್ ಪ್ಯೂರ್ ಅದು.
ಕಂಪ್ಲೀಟ್ ಅದ್ರಿ.
ಆ ಪ್ಯೂರಿಂದನೇ ಈ ಎಲ್ಲ ಮಾತಾಡೋಕ್ಕಾಗ ನಾವು.
ಹೌದು ಹೌದ್ರಿ.
ಪ್ಯೂರ್ ಇರೋದ್ರಿಂದನೇ,
ಹ್ಮ್ ಹ್ಮ್
ಪ್ಯೂರ್ ತತ್ವ ಇರೋದ್ರಿಂದನೇ ಎಲ್ಲವೂ ಜೀವ ಜಗತ್ತಾಗಿ ಕಂಡುಬರ್ತೈತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಏನಂತೀರಾ? ಹ್ಮ್
ಹೌದು ಸರ್, ಕರೆಕ್ಟ್ ಅದ್ರಿ.
ಸೊ ಇದನ್ನ ನಾವ್ ಎಷ್ಟು ಹೇಳ ಎಷ್ಟು ಹೇಳೋಣಪ್ಪ?
ಹೌದ್ರಿ.
ಈಗಿರುವಾಗ ಸಾಧನೆ ಮಾಡಕ್ಕೆ ಯಾರವ್ರೆ?
ಯಾರು ಇಲ್ರಿ ಅಲ್ಲಿ.
ಅಪ್ಲೈ ಅಪ್ಲಿಕೆ ಅಪ್ಲೈ ಮಾಡೋರು ಯಾರವ್ರೆ?
ಆಹಾ.
ಇದನ್ನ ಅಪ್ಲಿಕೇಶನ್ ಮಾಡ್ಕೊಳಕ್ಕೋ ಯಾರು ಇಲ್ವಲ್ಲ?
ಹ್ಮ್ ಯಾರು ಇಲ್ಲ ಅಲ್ಲಿ. ಹ್ಮ್
ಏನ್ ಹೇಳ್ತೀರಾ?
ಯಾರು ಇಲ್ರಿ ಅಲ್ಲಿ.
ಯಾಕೆ ಅಂದ್ರೆ ಏನು ನಡೀತದ ಅದೆಲ್ಲ ದೇಹ ಮನಸ್ಸು ಬುದ್ಧಿ ವಾಸನೆಗಳು ತಕ್ಕನಾಗೆ ಅದು ನಿಮಗೆ ಜ್ಞಾನ ಬಂದಿರೋದಕ್ಕೂ ಅದನ್ನ ಆಗೋದಕ್ಕೂ ಸಂಬಂಧನೇ ಇಲ್ಲ.
ಹ್ಮ್ ಹೌದ್ರಿ. ಹಾ ಸಂಬಂಧ ಇಲ್ರಿ.
ಯಾಕೆ ಅಂತ ಕೇಳಿ, ಒಬ್ಬ ಜ್ಞಾನಿ ಆದನು ಒಬ್ಬ ಜ್ಞಾನ ಕೊಡ್ತಾ ಇರ್ಬೋದು, ಇನ್ನೊಬ್ಬ ಜ್ಞಾನಿ ಆದನು ಅವನು ಅದೇ ಏನ್ ಕೆಲಸ ಮಾಡ್ತಿರ್ತಾನೆ ಅದೇ ಕೆಲಸ ಮಾಡ್ತಿರ್ತಾನೆ.
ಹೌದು. ಹ್ಮ್ ಹ್ಮ್
ಅರ್ಥ ಆಯ್ತಾ? ಕೆಲಸದಲ್ಲಿ ಬಾಯದಲ್ಲಿ ಏನು ವ್ಯತ್ಯಾಸ ವ್ಯತ್ಯಾಸ ಆದ್ರೂ ಸಹ ಅದಕ್ಕೆ ನಾವು ಏನ್ ಮಾಡ್ಬಾರ್ದು, ಕಂಪೇರ್ ಮಾಡಬಾರ್ದು.
ಹೌದು ಹೌದ್ರಿ. ಹೌದ್ರಿ.
ಇವಾಗ ಯಾವ ಒಬ್ಬ ಜ್ಞಾನಿ ಆಗಿರ್ತಾನೆ ಕಡೆ
ಹೌದ್ರಿ.
ಅಲ್ಲ, ಅಜ್ಞ ಈಗ ಏನೋ ಒಬ್ಬ ಏನೋ ಕೆಲಸ ಮಾಡ್ತಿರ್ತಾನೆ, ಕೆಲಸ ಬಿಟ್ಟು ನಾನು ಎಲ್ಲರಿಗೂ ವೇದಾಂತ ಜ್ಞಾನ ಕೊಟ್ಬಿಟ್ಟೆ, ಯಾಕೆ ಜ್ಞಾನ ಬಂತು ಅಂದ್ರೂ ಸಹ ಅದು ತಪ್ಪೇ ಅಂತ ಹೇಳ್ತಾ ಇದೀನಿ.
ಹ್ಮ್ ಹೌದ್ರಿ.
ಅಂದ್ರೆ ನೀನು ಜ್ಞಾನ ಬತ್ತಂಗೆ ವೇದಾಂತ ಜ್ಞಾನ ಕೊಡ್ತಾ ಇದೀಯ ಅನ್ನೋ ಭ್ರಮೆ ಐತಲ್ಲ, ಅದು ತಪ್ಪು.
ಅದು ತಪ್ಪಲ್ರಿ ಅದು. ಹ್ಮ್
ನೀ ಜ್ಞಾನ ಬತ್ತಂಗೆ ವೇದಾಂತ ಜ್ಞಾನ ಕೊಡ್ತಿದ್ಯ ಅಂದ್ರೆ ಅದು ಬಾಹ್ಯ ಪರಿವರ್ತನೆ ಅಷ್ಟೇ. ಅದು ಅದು ಆನಂದ ಸ್ಥಿತಿಯಲ್ಲಿ ಲೆಕ್ಕಕ್ಕಿಲ್ಲ.
ಹಾ ಅಲ್ಲಿ ಹಾಕಿಲ್ಲ, ಅಲ್ಲಿ ಆರಾ ಅಲ್ಲಿ Brahma Gnana ಕೊಡ್ತೀನಂತ ಅನ್ನೋದು ಕೂಡ
ಅಲ್ಲಿ ಅಲ್ಲಿ ಲೆಕ್ಕಕ್ಕಿಲ್ಲ. ನೀನು ವಾಸನೆ ಅದು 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 ಒಂದು ವಾಸನೆ ಅದು ಅಂತ ಹೇಳ್ತೀನಿ ನಾನು.
ಹಾಂ, ಅದು ವಾಸ ಸಂಪೂರ್ಣ ವಾಸ.
ಅದು ಒಂದು ವಾಸನೆನೇ. ಅವನು ಏನ್ ಕೆಲಸ ಮಾಡ್ತಾನೆ ಅದೇ ಕೆಲಸ ಮಾಡೋದು. ಅವನ ಜ್ಞಾನಿ ಅದನ್ನ ಒಂದು ಮಾಂಸ ಮಾಡ್ತಾ ಇರೋದು ಎಲ್ಲವೂ ಅವನ ದೇಹ ಮನಸ್ಸು ಬುದ್ಧಿ ವಾಸನೆ ಅಷ್ಟೇ ಬಿಟ್ರೆ ಅಲ್ಲಿ ಜ್ಞಾನಿಗೂ ತೀರಾ ಅದಕ್ಕೂ ಯಾವುದೂ ಸಂಬಂಧ ಇಲ್ಲ.
ಸಂಬಂಧ ಇಲ್ರಿ ಅದಕ್ಕೆ.
ಯಾಕೆಂದ್ರೆ ಅದು ಆನಂದ ಸ್ಥಿತಿಯಲ್ಲಿ ಅಲ್ಲಿ ನೀನು ಲೆಕ್ಕನೇ ಇಲ್ಲ ಯಾರು ಅಂತ, ನೀನು ಯಾರು ಲೆಕ್ಕನೇ ಇಲ್ಲ ಅಲ್ಲಿ, ಶುದ್ಧ ಚೈತನ್ಯ ಕೇವಲ ಆನಂದ ಮಾತ್ರ ಉಳಿದಿದಪ್ಪ ಅಲ್ಲಿ.
ಇಲ್ಲ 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 ಇಲ್ಲ. ಹೌದ್ರಿ.
ಆ ಆನಂದ ಸ್ಥಿತಿನೇ ಮುಕ್ತಿ ಅಂತ ಕರೀತಾರೆ ಅಷ್ಟೇ, ಇನ್ನೇನು ಯಾರನ್ನು ಕರೆಯಲ್ಲ.
ಹ್ಮ್ ಹ್ಮ್. ಹೌದ್ರಿ.
ಏನಂತೀರಾ?
ಹಂಗಾದ್ರಿ ಅದು.
ಆನಂದ ಸ್ಥಿತಿನೇ ಮುಕ್ತಿ.
ಹೌದು ಹೌದ್ರಿ.
ಇನ್ನೇನು ಹೇಳಿ?
ಹ್ಮ್ ಹ್ಮ್.
ಹ್ಮ್
ಅದೇ ಅದು ಅಲ್ಲಿ Brahma Gnana ಕೊಡಕ್ಕೆ ಅಲ್ಲಿ ಯಾರು ಇಲ್ಲ ಅಲ್ಲ, ತೋಳೋರು ಯಾರಿಲ್ಲ, ಕೊಡೋರು ಯಾರಿಲ್ಲ.
ಹೌದೌದು.
ಅವ್ನು ಕೊಡ Brahma Gnana ಕೊಡಕತ್ತೀನಿ ಅಂತ ತಿಳ್ಕೊಂಡಂದ್ರೆ ಅವನ ಅಂತ ದಂಡ ಯಾರಿಲ್ಲ ಅಂತ ಅರ್ಥ ಅದು. ಹ್ಮ್.
ನೋಡಿ, ಇದಕ್ಕಿಂತ ಹೆಂಗಿಲ್ಲ ನೋಡಿ.
ಹೌದ್ರಿ.
ಹ್ಮ್
ಹಂಗೈತ್ರಿ ಅದು.
ಈಗ ಈಗ ಹೇಳ್ ಈಗ ಹೇಳ್ಬಿಡ್ತಾರಲ್ಲ, ಈಗ ಇದು ತಿಳ್ಕೊಂಡ್ಬಿಟ್ರೆ ಅಲ್ಲಿಗೆ ಏನಾಗುತ್ತೆ ಗೊತ್ತಾ ಅವ್ರಿಗೆ? ಇದು ಕೊನೆ ಸ್ಟೇಜ್, ಆನಂದ ಅನುಭವನೇ ಕೊನೆ ಸ್ಟೇಜ್.
ಹೌದು. ಹಾಂ, ಕರೆಕ್ಟ್ ಸರ್ ಅದು.
ಆನಂದದ ಅನುಭವ ಆಗಿಲ್ಲ, ನಾನೇನೋ ಜ್ಞಾನ ತಗೊಂತ ಇದ್ದೀನಿ ಅಂದ್ರೆ ನೀನೇನೋ ವ್ಯರ್ಥ ಅಂತೀನಿ ನಾನು.
ಹಂಗೈತ್ರಿ ಅದು.
ನಿಂಗೆ ಆನಂದದ ಅನುಭವನೇ ಆಗ್ತಿಲ್ಲ, ಅನುಭವನೇ ಆಗ್ತಿಲ್ಲ ಅಂದ್ಮೇಲೆ ಏನಕ್ಕೆ ಹೋಗ್ಬೇಕು ನೀವು ಅಲ್ಲಿಗೆ? ಏನು ಅರ್ಥ?
ಹೌದು ಹೌದು.
ಈಗ ಏನಪ್ಪಾ ನೀನು ಏನೋ ನಿನಗೆ ಅನುಭವ ಆಗಿದ್ರೆ ತಾನೆ ಹೋಗೋದು, ರುಚಿ ಸಿಕ್ಕಿರ್ತಾನೆ.
ಹೌದು ಹೌದ್ರಿ.
ಏನಂತೀರಾ?
ಹಿಂಗೈತ್ರಿ ಅದು.
ಈ ರೀತಿ ಇದೆ ನೋಡಿಯಪ್ಪ.
ಹ್ಮ್ ಹ್ಮ್. ಹೌದು.
ಸೊ
ಹ್ಮ್
ಕೆಲವ್ರಿಗೆ ಏನಾಗಿರುತ್ತೆ ಅದು ಆನಂದ ಅನುಭವ, ಆ
ಹ್ಮ್ ಹ್ಮ್.
ನಾ ಅನುಭವನೇ ಆಗಿರುವಾಗ ವಾಸನೆಗಳು ತಕ್ಕನಾಗೆ ಶರೀರ ಮನಸ್ಸು ಬುದ್ಧಿ ತಕ್ಕ ಏನು ನಡಿಬೇಕು ನಡೀತಾ ಇರ್ತದೆ.
ಹೌದು. ಹೌದ್ರಿ.
ಅವ್ರು ಇಪ್ಪತ್ನಾಲ್ಕು ಗಂಟೆನೂ ಆನಂದದ ಅನುಭವ ಬೇಕಂತ ಎಲ್ಲ ಒಂದ್ ಕಡೆ ಕುಂತ್ಕೊಳಲ್ಲ.
ಹ್ಮ್, ಕರೆಕ್ಟ್ ರೀ ಅದು.
ಏನಂತೀರಾ?
ಹೌದ್ರಿ.
ಯಾಕೆ ಅಂತ ಕೇಳಿ.
ಹ್ಮ್ ಹ್ಮ್.
ಯಾಕೆ ಅಂದ್ರೆ ನೀನೇನೇ ಈಗ ನೀರಿನಲ್ಲಿ ಗಾಳಿಯಲ್ಲಿ ಗಾಳಿ ಬೀಸಿದಾಗ ಅಲೆಗಳೆಲ್ಲ ತೇಲಾಡಿ ಎಲ್ಲ ಆಗ್ತದೆ ಗೊತ್ತಾ?
ಹೌದು. ಹೌದ್ರಿ.
ಎಲ್ಲ ತೇಲ ಅಲೆಗಳು ಒಬ್ಬ ಮೇಲೆ ಕೆಳಗಡೆ ಎದ್ದಿ ಓಡಾಡ್ತದೆ. ಮತ್ತು ಆ ಆ ಅಲೆಗಳು ಯಾವಾಗಲೂ ಎಷ್ಟೊತ್ತಂತಿರ್ತದೆ, ಶಾಶ್ವತ ಅಲ್ಲ ಅಲೆಗಳು. ಮತ್ತೆ ತಿಳಿಯಾಗಿ ಶಾಂತ ಸ್ಥಿತಿ ಬಂದೇ ಬರ್ತದೆ.
ಹೌದು ಹೌದ್ರಿ. ಹೌದ್ರಿ.
ಅದೇ ರೀತಿಯಲ್ಲಿ ನೀನ್ ಏನೇ ಚಟುವಟಿಕೆಗಳು ಮಾಡ್ತಾ ಇದ್ರು ತಾನು ಆನಂದ ಸ್ವರೂಪನೇ ಅಂತ ಇದು ಬಿದ್ದೋಗ್ತದೆ ಅಂತ ಅರಿವು ಇದ್ದೇ ಇರ್ತದೆ
ಹೌದ್ರಿ.
ಅನುಭವದಲ್ಲಿ, ಆನಂದ ಅನುಭವದಲ್ಲಿ. ಏನಂತೀರಾ?
ಹೌದ್ರಿ.
ಕರೆಕ್ಟಾ?
ಹೌದು ಸರ್, ಕರೆಕ್ಟ್ ರೀ.
ಸೊ ಇದಕ್ಕಿಂತ ಇನ್ನೆಂಗ್ ಹೇಳಕ್ಕಾಗತ್ತೆ ಹೇಳಿ?
ಹೌದು ಹೌದ್ರಿ.
ಹಾ,
ಇಲ್ಲಿಂದ ಬೇರೆ ಹೇಳಕ್ಕಾಗಲ್ರಿ.
ಏನ್ ಹೇಳ್ತೀರಾ ಕೊನೆದಾಗೆ?
<laughs> ನೀವೇ ಹೇಳ್ಬೇಕ್ರಿ. ಹ್ಮ್ ಹ್ಮ್.
ನೋಡಿ, ಕ್ಲಾರಿಟಿ ಇದೆಯಾ?
ಹಾಂ, ಕ್ಲಾರಿಟಿ ಸರ್.
ನೋಡಿಯಪ್ಪ, ಸಿಂಪಲ್.
ಹ್ಮ್ ಹ್ಮ್ ಹ್ಮ್
ಇಷ್ಟ ನೀವು ಮಾಡೋ ಜ್ಞಾನ ಅಂದ್ರೆ ಇನ್ನೇನು ಬಾಯಿ ಅದೆಲ್ಲ ತಗೊಂಬರ್ತಾರೆ.
ಹೌದ್ರಿ.
ಅವು ಹೇಳಿದ್ರೆ ಅವು ಅದು ಮುಗಿಲಾರದ ಕತೆ, ಅದು ಬಾಯಿದ ಕತೆ ಹೇಳಕ್ ಹೋದ್ರೆ ಅದಕ್ಕೆ ಫುಲ್ ಸ್ಟಾಪೇ ಇಲ್ಲ.
ಹೌದ್ರಿ. ಅದಕ್ಕೆ ಪುಸ್ತಕ ಇಲ್ಲ ಅದಕ್ಕ.
ಏನ್ ಮಾಡ್ತೀರಾ?
ಹೌದ್ರಿ, ಹಂಗೈತ್ರಿ ಅದು.
ಹಂಗಿದೆ.
ಮತ್ತೆ ಯಾರು ಕಾಂಟ್ರಾಕ್ಟರ್ ನಿಮ್ಗ?
ಆ
ಮತ್ತೆ ಯಾರ ಕಾಂಟ್ರಾಕ್ಟರ್ ಇವ್ರು ಯಾರು ಇವ್ರು? ರಾಘವ ರಾಕೇಶ, ರಾಘವ ರಾಕೇಶ.
ಯಾರು ಯಾರು ಯಾರಿಲ್ಲಪ್ಪ, ಅವ್ರ ಫೋನ್ ಏನು ಮಾಡ್ತಾ ಇಲ್ಲ,
ಹ್ಮ್
ಯಾರು ಕಾಂಟ್ಯಾಕ್ಟ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಕಾಂಟ್ಯಾಕ್ಟ್ ಆಗಿದ್ರೆ ಏನಾಗಬೇಕು?
ಏನು ಆಗ್ಬೇಕಾಗಿಲ್ಲ ಬಿಡ್ರಿ.
ಅಲ್ಲಪ್ಪ, ಇದು ಹೆಂಗಿದೆ ಗೊತ್ತಾ? ಹೆಂಗಿದೆ ಕಾಂಟ್ಯಾಕ್ಟ್ ಆಗಿರ್ಬೇಕು ಅದು ಅವ್ರಿಗೆ ಅಂದ್ರೆ ಅದೆಲ್ಲ ಅವರ ಪುಣ್ಯ ಕರ್ಮಕ್ಕೆ ಅನುಗುಣವಾಗಿ ಬರ್ತದೆ ಅಷ್ಟೇ. ಅದೆಲ್ಲ ಯಾರ ಜ್ಞಾನ ಏನಂತೀರ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗೋದೇ ಅವಶ್ಯಕತೆ ಇಲ್ಲ.
ಹೌದ್ರಿ. ಹೌದ್ ಹೌದ್ರಿ.
ಎಲ್ಲ ಅವರವರ ಅನು ಅವ್ರವ್ರಿಗೆ ಅನು ಪುಣ್ಯಕ್ಕೆ ಅನುಗುಣವಾಗಿ ನಡೀತಾ ಹೋಗ್ತದೆ ವಾಸನೆಗಳು. ಈ ಜಗತ್ತು ಇರೋದೇ ಹಾಗೆ.
ಹೌದ್ರಿ.
ಆದ್ರೆ ನೀವು ಎಲ್ಲಿವರೆಗೂ ಅನುಭವ ಆಗಲ್ವೋ ಅಲ್ಲಿವರೆಗೂ ಸುತ್ತಾನೆ ಇರ್ಬೇಕಂತ ಇದೀನಿ ನಾನು.
ಹೌದ್ ಹೌದ್ರಿ.
ಏನಂತೀರಾ? ಯಾಕಂದ್ರೆ ನಿಮ್ಗೆ ಮನಸ್ಸು ಬುದ್ಧಿಗೆ ಸುತ್ತಿಸ್ತದೆ ಅದು.
ಹಾ, ಸುತ್ತ ಬಿಡ್ತದೆ ಸರ್.
ಏನ್ ಮಾಡ್ತೀರಾ?
ಹ್ಮ್ ಹ್ಮ್ ಹ್ಮ್
ಒಂದಲ್ಲ ಕಲ್ಪತೆ.
ಹೌದ್ರಿ.
ಈಗ ನಾರಾಯಣ ಈ ಜ್ಞಾ ದೇವ್ರನ್ನ ಬೇಕು, ದೇವ್ರ ಆನಂದ ಸ್ವರೂಪಿ ಅಪ್ಪ ಅಂದ್ರೂ ಅವ್ರಿಗೆ ಏನನ್ನ ಒಂದು ಇದು ಐತೆ ಅದ್ರ ಮೇಲೆ.
ಹೌದ್ರಿ.
ಏ ನಾವೇ ಆನಂದ ಸ್ವರೂಪಿ ಆದ್ರೆ ವೇಸ್ಟ್ ದೇವ್ರು, ನಾವ್ ಎಷ್ಟ ಆಕ್ಟಿವಿಟಿ ಆಗಿದ್ದೀವಿ ಅಂತ ಅನ್ಕೊಂತಾರೆ. ಏನ್ ಮಾಡೋಣ?
ಹೌದ್ ಹೌದ್ರಿ.
ಆ
ಹ್ಮ್ ಹ್ಮ್
ಅರ್ಥ ಆಯ್ತಾ?
ಹೌದ್ರಿ.
ಆ ರೀತಿ ಏನಪ್ಪ ಆನಂದ ಸ್ವರೂಪ ಇದ್ರೆ ಏನ್ ಪ್ರಯೋಜನ? ನಾವು ನೋಡಿ ಎಲ್ಲ ಆಕ್ಟಿವ್ ಆಗಿ ಹೆಂಗಿದ್ದೀವಿ ಅನ್ಕೊಂತಾರೆ.
ಹೌದ್ರಿ.
ಸೊ ಈಗಿರುವಾಗ ಅವ್ರ ವಾಸನೆಗಳು ಇನ್ನೂ ಜಾಸ್ತಿ ಆಗ್ತವೆ ಹೊರತು ಕಡಿಮೆ ಆಗಲ್ಲ.
ಹ್ಮ್ ಹ್ಮ್ ಕಡಿಮೆ ಆಗಲ್ರಿ.
ಏನ್ ಮಾಡ್ತೀರಾ?
ಹ್ಮ್ ಹ್ಮ್ ಹೌದ್ರಿ.
ಈಗ ಈಗ ಅವನು ಚೈತನ್ಯ ಸ್ವರೂಪ, ಆನಂದ ಸ್ವರೂಪಿ ಭಗವಂತ.
ಹೌದ್ರಿ.
ಅವನೇನು ನಿಮಗೆ ಒಳ್ಳೇದ್ ಮಾಡ್ರೆ ಅಷ್ಟೇ, ಕೆಟ್ಟದ್ ಮಾಡ್ರೆ ಏನಿಲ್ಲ. ಅವನು ಆನಂದವಾಗಿರ್ತಾನ ಅವನು. ನೀವೇನಾರ ಮಾಡ್ಕೊಡ್ರಿ, ಏನು ಮಾತಾಡಲ್ಲ.
ಹೌದ್ರಿ. ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಆ ತರ ಇರೋ ದೇವ್ರುಗಳು ನಿಮ್ಗೆ ಇಷ್ಟನೇ ಪಡಲ್ಲ.
ಹೌದ್ ಹೌದ್ರಿ.
ಏನ್ ಮಾಡ್ತೀರಾ? ದೇವ್ರ ಮೈ ಮೇಲೆ ಬರೋ ದೇವ್ರುಗಳನ್ನ ಇಷ್ಟಪಡ್ತೀರಾ?
ಹೌದ್ರಿ.
ಆ
ಹಂಗಾಯ್ತ್ರಿ ಅದು.
ಭಗವಂತನ ಅನುಭವ, ಭಗವಂತ ಅಂದ್ರೇನೆ ಕನಕ ಒಂದು ಕ ಏನೋ ಒಂದು ಕಲ್ಪನೆ ಉಳ್ಕೊಂಡೈತೆ ನಿಮ್ಗೆ.
ಹೌದ್ರಿ.
ಏನಂತೀರಾ?
ಹ್ಮ್ ಹ್ಮ್ ಹೌದ್ರಿ.
ಭಗವಂತ ಅಂದ್ರೆ ಎಲ್ಲಿಲ್ಲಪ್ಪ, ನಿಮ್ಮ ನಿಮ್ಮ ಆ ತಾನು ಎಲ್ಲಿ ಅಂತರಂಗದಲ್ಲಿ ವಿಚಾರ ಮಾಡಿ ನೋಡಿ, ತಾನು ಯಾರಂತ ಅಲ್ಲೇ ಐತೆ ಆತ್ಮಸ್ವರೂಪಿ.
ಹೌದ್ರಿ.
ಅದೇ ಆನಂದವಾಗಿದ್ದೀರಾ, ಆನಂದ ಸ್ವರೂಪಿ ಆಗಿದ್ದಾನೆ ಅವನು.
ಹೌದ್ರಿ.
ಅದನ್ನ ನೀನು ಯಾರು ನಾನನ್ನು ಸೃಷ್ಟಿ ಮಾಡ್ಕೊಂತೀಯೋ ಅದನ್ನ ನೀವು ಅಷ್ಟೇ ಜೀವನ, ಅದನ್ನೇ ಕಾಸ, ಅದೇನೇ ಕಲ್ಪನೆಗಳು, ಅದೇ ವಾಸನೆಗಳು.
ಹೌದ್ರಿ.
ಬೇರೆ ಏನಿಲ್ಲ, ಅದೇ ಜೀವ ಜೀವ ಒಂದು ಅಷ್ಟೇ ಆಟ.
ಹೌದ್ರಿ.
ಶುದ್ಧ ಪ್ಯೂರ್ ಇದೆ ನಿಮ್ಗೆ, ಶುದ್ಧ ಚೈತನ್ಯ ಇದೆ.
ಹೌದ್ರಿ.
ಏನಂತೀರ? ಆ ಶುದ್ಧ ಚೈತನ್ಯ ಅನುಭವ ಆಗ್ಬೇಕಂದ್ರೆ ಎಲ್ಲ ಶುದ್ಧತೆ ಬರ್ಬೇಕು.
ಹಂಗಾದ್ರೆ ಹೌದ್ರಿ.
ನೀವು ವಿಚಾರ ಎಲ್ಲ ಶುದ್ಧತೆ ಬರ್ಬೇಕು, ಸೂಕ್ಷ್ಮತೆ ಬರ್ಬೇಕು.
ಹೌದು.
ಏನ ಏನಂತೀರ?
ಹೌದ್ರಿ.
ಆ ಸೂಕ್ಷ್ಮತೆ ಶುದ್ಧತೆ ಬಂದಾಗ ಮಾತ್ರ ನೀವು ನಿಮ್ಗೆ ನಾನು ಯಾರು ಅಂತ ಅಂತ ಗೊತ್ತಾದಾಗ, ನಾನು ಯಾರು ಅಂತೀರಲ್ಲ, ನಾನು ಅನ್ನೋದು ಇದೆಯಲ್ಲ ಅದೆಲ್ಲ ಹೊಲ್ಟೋಗ್ಬಿಡುತ್ತೆ ನಿಮಗೆ.
ಹೌದ್ರಿ.
ಆ ಅನುಭವ ಆಗ ಆಗೋದು ಆಗ ಆಗೋದೇ ಅನುಭವ ಅನುಭವ ಅದೇನೋ ಸುಖನೂ ಅಲ್ಲ ದುಃಖನೂ ಅಲ್ಲ, ಅದು ಅದು ಆನಂದದ ಅನುಭವ.
ಹೌದು.
ಅದು ಪ್ರಯತ್ನ ಪ್ರಯತ್ನದಿಂದ ಆಗೋ ಅನುಭವ ಅಲ್ಲ, ಪ್ರಯತ್ನ ಇಲ್ಲದಾಗ ಅನುಭವ.
ಹೌದ್ರಿ.
ಆ ಪ್ರಯತ್ನನೇ ಇಲ್ಲ ಅಲ್ಲಿ, ಆನಂದದ ಅನುಭವ ಆಗ್ತಾ ಇದೆ. ಈ ಆನಂದದ ಅನುಭವನೇ ಆತ್ಮ ಸ್ವರೂಪ, ಅದೇ ಅದನ್ನೇ ಬ್ರಹ್ಮ ಸ್ವರೂಪ, ಅದೇ ಭಗವಂತ ಅಂತಾರೆ.
ಹೌದು.
ಆ ಅದೇ ಮುಕ್ತಿ ಅಂತಾರೆ.
ಹೌದು.
ಅಲ್ಲಿ ಯಾವುದು ಇಲ್ಲ, ಅಲ್ಲಿ ನೀವ್ ಏನ್ ಕಳಕ್ಕೆ ಏನಪ್ಪ ಏನು ಇಲ್ಲ ಅಲ್ಲಿ.
ಹೌದ್ರಿ. ಅಲ್ಲಿ ಏನು ಅಲ್ಲಿ ಹೇಳ್ಕೊಳಕ್ ಏನಿಲ್ರಿ ಅಲ್ಲಿ.
ಏನಂತೀರ? ಕೇವಲ ಅನುಭವ, ಯಾರಿಂದ ಅನುಭವ ಆಗ್ತಪ್ಪ?
ಹೌದ್ರಿ.
ಕೇವಲ ಅನುಭವ,
ಹೌದ್ರಿ.
ಯಾವ ಲೇಪಗಳು ಇಲ್ಲ ನಿಮ್ಗೆ, ಏನಿಲ್ಲ. ಯಾವ ಗಂಟು ಪಂಟು ಅಂತ ಏನ್ ಹೇಳ್ತಾರಲ್ಲ, ಕರ್ಮಗಳು ಕರ್ಮ ಬಂಧ ಏ ಗಂಟು ಅವೆಲ್ಲ ಅವೆಲ್ಲ ಎಲ್ಲಿ ನಡೀತದೆ?
ಯಾವುದೇ
ಅಹಂಕಾರ, ನಾನೆಂಬ ಅಹಂಕಾರ ವೃತ್ತಿಯಲ್ಲಿ ನಡೀತಾ ಇರ್ತದೆ ಅದು.
ಹೌದ್ರಿ.
ಏನಂತೀರ?
ಅಲ್ಲಿ ನಡೀತದೆ ಅದು.
ನಾನೆಂಬ ಅಹಂಕಾರ ವೃತ್ತಿಯಲ್ಲಿ ನಿಮ್ಗೆ ಏನೇನೋ ಹೇಳ್ ಹೇಳ್ಬೇಕಂದ್ರೂ ನಾ ಹೇಳ್ಬೇಕಷ್ಟೇ, ಬೇರೆ ದಾರಿ ಇಲ್ಲ.
ಹೌದ್ರಿ.
ಏನಂತೀರ?
ಹಂಗ ಸರ್ ಅದು.
ಹಾ, ನಾನೆಂಬ ಅಹಂಕಾರ ಬಂದು ನಾನು ನಿನ್ನನ್ನು ಸೃಷ್ಟಿ ಮಾಡ್ಬೇಕು, ನಿನ್ನ ಹತ್ರ ಫೈಟ್ ಮಾಡ್ಬೇಕು, ನಾನು ನಿನ್ನ ಫೈಟ್ ಮಾಡಿ ನಾನು ಗೆಲ್ಬೇಕು, ಅವಾಗಲೇ ನಾನು ದೊಡ್ಡನಾಗೋದು.
ಹೌದ್ರಿ. ಹೌದ್ರಿ.
ನಾನು ಸೃಷ್ಟಿ ಮಾಡ್ಕೊಬೇಕು, ಅವ ನಾನು ನಿನ್ನನ್ನು ನಾನು ಸೃಷ್ಟಿ ಮಾಡ್ಕೊಬೇಕು. ನಾನು ನೀನು ಇದ್ದ ಹೋರಾಟ ಮಾಡಿ ನಾನು ನಿನ್ ಗೆದ್ದಾಗ ನಾನು ಅವಾಗ ಸಾಧನೆ ಮಾಡಿದೆ ಅಂತ ಹೇಳ್ಕೊಳೋದು ಜೀವ ಈ ಪ್ರಪಂಚದಲ್ಲಿ.
ಹೌದ್ರಿ.
ಈ ಪ್ರಪಂಚನ ಏನ್ ಗೊತ್ತಾ, ಇದು ಸಾಧನೆ ಅಂತ ಹೇಳ್ತಾರೆ. ನಾನು ಸೃಷ್ಟಿ ಮಾಡ್ಕೊಂಡಿದ್ದೆ, ನಾ ನಿನ್ನನ್ನ
ಹೌದು. ಹೌದು ಹೌದ್ರಿ.
ಅವ ನಾನು ನಿನ್ನ ಯುದ್ಧ ಹೋರಾಟ ಮಾಡ್ತಾ ಇದ್ದೆ ಅಷ್ಟೇ ಈ ಪ್ರಪಂಚದಲ್ಲಿ.
ಹೌದ್ರಿ.
ಇಲ್ಲಿ ನಾನು ಇಲ್ದಂಗೆ ಮಾಡ್ತದೆ ಈ ಜ್ಞಾನ, ನಾನು ಅನ್ನೇನೋ ಇಲ್ದಂಗೆ ಆಗುತ್ತಲ್ಲ,
ಹೌದ್ರಿ.
ಇದು ಆ ಜ್ಞಾನ, ಆತ್ಮಜ್ಞಾನ ಅಂದ್ರೆ.
ಹೌದ್ರಿ. ಹಾಂ.
ನಾನು ನಾನು ಇದ್ರೆ ತರ ನೀನು ಸೃಷ್ಟಿ ಮಾಡಕ್ಕಾಗೋದು,
ಹೌದ್ರಿ.
ಅರ್ಥ ಆಯ್ತಾ?
ಹೌದು ಹೌದು ಸರ್.
ನಾನೇ ಇಲ್ದಿದಾಗ ನೀನೆಲ್ಲಿ, ಯಾರೆಲ್ಲಿ?
ಹ್ಞೂ.
ಅದೇ ಅದ್ವಿತೀಯ ಅಂತ ಹೇಳ್ ಹೇಳ್ತಾರೆ ಅಷ್ಟೇ. ಅದೇ ಆನಂದ, ಅದು ಆನಂದ ಅನುಭವ.
ಹೌದು ಸರ್.
ಏನಂತೀರಾ?
ಹ್ಞೂ, ಹೌದ್ರಿ.
ಇದು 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 ಅಂತರ್ಮುಖಿ ಸಾಧನೆ, ಇದು ಜ್ಞಾನ ಸಾಧನೆ ಅಂತ ಹೇಳ್ತಾರೆ ಹೇಳೋ ರೀತಿಯಲ್ಲಿ.
ಹೌದು ಹೌದ್ರಿ.
ಸೊ ಇದು ಮೂಲ ಉದ್ದೇಶ ಆಗಿರುತ್ತೆ. ಯಾರ್ದು ಜೀವ ಜೀವನದ ಉದ್ದೇಶ ಇದು ಮೂಲ ಆಗಿರುತ್ತೆ.
ಹೌದ್ರಿ.
ನಾನು ವಿರುದ್ಧ ಹೋರಾಟ ಮಾಡೋದಲ್ಲ, ನಾನೇ ಇಲ್ದಂಗ್ ಮಾಡೋನು ಮಾಡೋದೇ ಜ್ಞಾನಿ.
ಹೌದು ಹೌದು. ಹೌದ್ರಿ.
ನೀವ್ ಎಷ್ಟೇ ನಾನು ಇಟ್ಕೊಂಡ್ರೆ ನಿಮ್ಗೆ ಬರ್ತಾ ಇರ್ತದೆ ರೀ ಅಹಂಕಾರ, ನಾನು ಚಿಕ್ಕವನು ಅವ್ರು ದೊಡ್ಡ ಬರ್ತಾ ಇರ್ತದೆ ನಿಮ್ಗೆ ಅದು, ಅದ್ರಲ್ಲಿ ಏನಿಲ್ಲ. ನೀವು ಏನಂತೀರಾ?
ಹೌದ್ರಿ.
ಅದ್ರಲ್ಲಿ ನಿಮ್ಗೆ ತೃಪ್ತಿನೇ ಇಲ್ಲ. ಏನಂತೀರಾ?
ಹೌದು ಸರ್.
ಅಸಾಧ್ಯ ಅದು.
ಹೌದು ರೀ.
ಏನಂತೀರಾ?
ಹ್ಞೂ ಹ್ಞೂ.
ಅದಕ್ಕೆ ನೀವು ಪರಿಹಾರನೇ ಕೊಡಕ್ಕಾಗಲ್ಲ ಅಂತೀನಿ ನಾನು.
ಹೌದು ಹೌದು ಸರ.
ನಾನು ಚೆನ್ನಾಗಿ ಇದ್ಕೊಂಡು ನಾನು ಚೆನ್ನಾಗಿ ಇದ್ಕೊಂಡು ಇನ್ನೊಬ್ರಿಗೆ ನಾನು ಸುಖ ಕೊಡ್ತೀನಿ ಅಂತ ಹೋಗ್ತಿರಲ್ಲ, ನಾನು ಸೃಷ್ಟಿ ಮಾಡ್ಕೊಂಡು ನಾನು ಚೆನ್ನಾಗ್ ಆಗ್ಬೇಕು, ಆಮೇಲೆ ನಾವು ಇನ್ನೊಬ್ರಿಗೆ ಖುಷಿ ಕೊಡ್ತೀನಿ ಅಂತೀರ, ಅದು ಖಂಡಿತ ಭ್ರಮೆ ಅಂತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಹೌದು ರೀ.
ನಾನು ಇಲ್ಲದೆ ಇದ್ದಾಗ, ನಾನು ಇಲ್ದಿದ್ದಾಗ ಮಾತ್ರ ನೀವು ಇನ್ನೊಬ್ರಿಗೆ ಆನಂದ ಕೊಡಕ್ ಸಾಧ್ಯ.
ಹ್ಞೂ ಹ್ಞೂ.
ಅರ್ಥ ಆಯ್ತಾ?
ಹೌದು ಹೌದು ರೀ.
ನಾನು ಅನ್ನೋದು ಇರಬಾರ್ದು.
ಹಾಂ, ಇರಬಾರ್ದು ರೀ ಅದು.
ನೀವು ನಾನು ಬಂದು ನಾನು ಇಟ್ಕೊಂಡು ಇನ್ನೊಬ್ರಿಗೆ ನೀವು ಆನಂದ ಕೊಡಕ್ಕಾಗಲ್ಲ.
ಆಗಲ್ಲ ಸರ್ ಅದು.
ಅಲ್ಲಿ ಅಹಂಕಾರ, ಅಲ್ಲಿ ಸುಖ ದುಃಖಗಳು ಎಲ್ಲ ಕ್ಲಾಶ್ ಆಗ್ತವೆ. ಏನ್ ಮಾಡ್ತೀರಾ?
ಹೌದು ರೀ.
ಆ
ಹ್ಞೂ, ಹೌದು ಹೌದು ರೀ. ಹ್ಞೂ ಹ್ಞೂ.
ವೆರಿ ಸಿಂಪಲ್ ಇದೆಯಾ?
ಹೌದು ಸರ.
ಅದಕ್ಕೆ ನೀವು ಮೂಲ ಯಾವ್ದು ಅಂತ ವಿಚಾರ ಮಾಡಿ ತಿಳ್ಕೊಂಡು
ಹೌದು ರೀ.
ವಿಚಾರ ಮಾಡ್ಬೇಕೆ ಹೊರತು ತಪ್ಪು ತಪ್ಪು ದಾರಿಗೆ ಹೋಗೋದ್ರಲ್ಲಿ ಏನು ಅರ್ಥ ಇಲ್ಲ.
ಹ್ಞೂ ಹ್ಞೂ.
ಏನ್ ಹೇಳ್ತೀರ ಹೇಳಿ?
ಹೌದು ಸರ.
ಇರೋದೇ ಸಿಂಪಲ್.
ಸಿಂಪಲ ಸರ್ ಅದು.
ಹಾ,
ಹ್ಞೂ ಹ್ಞೂ.
ಯಾಕಂದ್ರೆ ನಿಮ್ಮನ್ನ ಪ್ರತಿ ಕ್ಷಣನೂ ಪ್ರತಿ ಕ್ಷಣನೂ ಪ್ರಪಂಚನ ನಿಮ್ಮನ್ನ ನಾನು ಐಡೆಂಟಿ ಐಡೆಂಟಿಟಿ ತಗೊಂಬಂದ್ ಕೊಡ್ತಾ ಇರ್ತದೆ.
ಹೌದು ರೀ.
ನಾನು ಐಡೆಂಟಿಟಿ ಸರಾವಾಗಿ ಬರ್ತಾ ಇರ್ತದೆ. ಏನಂತೀರ? ಬರ್ತಾ ಇರ್ತದೆ, ಕೊಡ್ತಾ ಇರ್ತದೆ ಪ್ರಪಂಚ.
ಹೌದು ಸರ್. ಹೌದು ರೀ.
ಆ ಐಡೆಂಟಿಟಿಗಳೆಲ್ಲ ಸಿಕ್ಕಾಕೊಂಬೇಕಾಗುತ್ತೆ.
ಹೌದು ಸರ್.
ಏನಂತೀರಾ?
ಹೌದು ಸರ್, ಕರೆಕ್ಟ್ ಸರ್ ಅದು.
ಆ ಐಡೆಂಟಿಟಿಗಳು ಯಾವ ರೀತಿ ಇರ್ತದೆ ಗೊತ್ತಾ?
ಹೌದು ರೀ.
ನೀನು ಆಚೆಗೆ ಹೋದ್ರೆ ಬಾಸು ಅಥವಾ ಕೆಲಸಗಾರ, ಹಾ ವೃತ್ತಿಗಾರ, ಏನೋ ಮನೆ ಬಂದ್ರೂ ಇರುತ್ತೆ ವೃತ್ತಿ ಐಡೆಂಟಿಟಿ.
ಹೌದು ರೀ. ಹೌದು ಹೌದು ಸರ್.
ತಂದೆ ವೃತ್ತಿನೋ ಅಥವಾ ಗಂಡನ ವೃತ್ತಿನೋ ಅಥವಾ ಮಗನು ಮಗಂದು, ಇವೆಲ್ಲ ಐಡೆಂಟಿಟಿಗಳಲ್ಲಿ ಸಿಕ್ಕಾಕೊಂಡಿರ್ತೀರ ಆ ನಾನಲ್ಲಿ.
ಹೌದು ಸರ್.
ಬಟ್ ಇವ್ಯಾವ ಇಲ್ಲದೆ ಇದ್ದು ಮತ್ತೆ ಎಲ್ಲ ಪಾತ್ರ ನಿಭಾಯಿಸ್ತದ? ಖಂಡಿತ ನಿಭಾಯಿಸ್ತಾರೆ.
ಹೌದು ಹೌದು ಸರ್.
ಏನಪ್ಪ ಅಂದ್ರೆ ಇದೇ ಚಿಂತಿದೆ ಜ್ಞಾನ, ಜ್ಞಾನದಲ್ಲಿ ಮಾತ್ರ ಸಾಧ್ಯ.
ಅದೇ ಬಂದು.
ಏನಂತೀರ?
ಹೌದು ಹೌದು ಸರ್.
ಕರೆಕ್ಟಾ?
ಕರೆಕ್ಟ ಸರ್.
ಆಗ ನಿಮ್ಗೇನಾಗುತ್ತೆ, ನಿಮಗೆ ಯಾವುದೇ ಒಂದನು ಏನಂಟಲ್ಲ, ಯಾವ ಕರ್ಮ ಬಂಧನೂ ಇಲ್ಲ ಅಂತ ಹೇಳೋದು ಅದಕ್ಕೇನೆ.
ಹೌದು ಸರ್. ಹೌದು ರೀ.
ಆ ನಿಮಗೆ ನಡೀತದೆ ಅಷ್ಟೇ.
ಹ್ಞೂ ಹ್ಞೂ.
ನಿಮಗೆ ಒಂದು ಒಂದು ತೊಳ್ಕೊಂಡು ಹೋಗ್ತಾ ಇರ್ತದೆ ಒಂದು ಅಲೆ ಸುಮ್ಮನೆ, ಯಾವುದು ನಿಮಗೆ ಅಂತಲ್ಲ.
ಹೌದು ಹೌದು ಸರ್. ಹೌದು ರೀ.
ನೀವು ಆನಂದ ಸ್ವರೂಪರೇ ಅನುಭವ ಇದ್ದೇ ಇರ್ತದೆ. ಯಾಕಂದ್ರೆ ನಾನು ಅನ್ನೋದು ಹೊರಟೋದಾಗ ಅಲ್ಲಿ ಉಳಿಯೋದು ಆನಂದ ಮಾತ್ರ ಉಳಿತದೆ.
ಹೌದು ಹೌದು ಸರ್.
ನಾನುಗೇನೆ ಸುಖ ದುಃಖ ಬರೋದು, ನಾನುಗೇನೆ ಕಷ್ಟ ಸುಖ ಕೊಡೋದು, ನಾನುಗೆ ಪಾಪ ಪುಣ್ಯ ಇರೋದು.
ಹೌದು ಹೌದು ರೀ.
ಅರ್ಥ ಆಯ್ತಾ?
ಹೌದು ಸರ್.
ನಾನುಗೆ ಇರೋದು ಅದು.
ಹೌದು
ನಾನು ಕೊಟ್ಟೆ ನಿನಗೆ, ನಾನು ಇಂದನೇ ನಿನಗೆ ಕಷ್ಟ ಸುಖ ಜೀವನ ಅದು ಕಷ್ಟ ಇದು ಅಂತ ನೀವು ಹೇಳಕ್ ಹೋಗೋದು.
ಹೌದು ರೀ.
ಏನಂತೀಯ?
Correct sir.
ನಾನು ಹಿಡ್ಕೊಂಡು ನೀನು ಏನು ಬೇಕಾದ್ರೂ ನೀನು ಮಾತಾಡೋದು, ಎಲ್ಲ ಮಾತಾಡ್ತೀಯ, ಒಳ್ಳೇದು ಕೆಟ್ಟದ್ದು ಎರಡು ಮಾತಾಡ್ತೀಯ, ದ್ವೈತ ಅದ್ದ ದ್ವೈತ ಅದ್ವೈತ ಎರಡು ಮಾತಾಡ್ತೀಯ.
ಹೌದು ರೀ. ಹೌದು ಹೌದು ಸರ್.
ಆ ನಾನು ಇಲ್ಲದೆ ಇರೋ ಸ್ಥಿತಿನೇ ಆನಂದ ಸ್ಥಿತಿ.
ಹೌದು ರೀ.
ಆ ನಾನು ಬಗ್ಗೆ ನೀವು ಯಾವಾಗ ಹಿಂಗೆ ವಿಚಾರ ಮಾಡೋದಾಗ, ನಾನು ಇಲ್ಲದೆ ಇದ್ದಾಗ, ಇಲ್ಲದೆ ಇರೋ ಸ್ಥಿತಿ ಗೊತ್ತಾದಾಗ ನೀವು ಅದಕ್ಕೆ ಯಾವುದೇ ಥರ ಇಂಪಾರ್ಟೆನ್ಸ್ ಕೊಡೋಕ್ಕೆ ಸಾಧ್ಯ ಇಲ್ಲ.
ಹೌದು ರೀ. ಹೌದು ರೀ.
ಅದೆಲ್ಲವೂ ಕೇವಲ ಕಲ್ಪಿತ ಆಟ, ಲೀಲೆ, ಒಂದು ಅನುಭವ ಇರುತ್ತೆ.
ಹೌದು. ಹ್ಞೂ ಹ್ಞೂ.
ಏನಂತೀರಾ
ಹೌದು ಸರ್.
ಹೇಳಿ
ಹ್ಞೂ ಹ್ಞೂ ಹ್ಞೂ. ಕರೆಕ್ಟೇ ಸರ್ ಅದು.
ಅಲ್ವಾ?
ಹೌದು ಹೌದು ರೀ.
ಸೊ ಏನು ಕ್ಲಾರಿಟಿ ಇದೆಯಾ ಅನ್ಸಿದ್ಯಾ
ಕ್ಲಾರಿಟಿ ಸರ್, ಕ್ಲಾರಿಟಿ ಸರ್.
ನೋಡಿ? ಇದಕ್ಕಿಂತ ಇನ್ನೇನು ಹೇಳಬೇಕಲ್ಲಿ.
ಏನು ಹೇಳೋದಕ್ಕಾಗಿಲ್ಲ ಸರ್, ಸರ್ ಎಲ್ಲ ಕ್ಲಾರಿಟಿ ಸರ್.
ಸೊ ಈ ಜ್ಞಾನ ನೀವು ನಾನು ಬಿಟ್ಟು ಏನೇನೋ ವಿಚಾರ ಏನೇನೋ ತಿಳ್ಕೊಳಕ್ ಹೋಗ್ತಾ ಇದೀರಲ್ಲಪ್ಪ ಇವತ್ತಿನ ದಿನ.
ಹೌದು ರೀ.
ಆ
ಹೌದು ಹೌದು ರೀ.
ಏನೇನೋ ತಿಳ್ಕೊಂತೀರ, ಎಷ್ಟು ತಿಳ್ಕೊಂತೀರ ನೋಡಿ.
ಹೌದು ರೀ.
ಯಾರಿಗಾನ ಆನಂದ ಅನುಭವ ಆಗ್ತದಾ?
ಹ್ಞೂ ಹ್ಞೂ.
ಸುಖ ಅನುಭವ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಒಪ್ಕೋತೀನಿ.
ಹೌದು ಸರ.
ನಿಮ್ಗೆ ಸುಖ ಅನುಭವ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹೌದು ರೀ. ಹೌದು.
ನೀವು ಎಷ್ಟು ಸಾಧನೆ ಮಾಡ್ತೀರಾ ಅಷ್ಟು ಏನಾಗುತ್ತೆ? ನೀವು ಎಲ್ಲಿ ಮಲಗ್ತಿದ್ರಾ? ಯಾವುದೋ ಚಾಪೆ ಮೇಲೆ ಮಲಗ್ತಿದ್ರಿ.
ಹೌದು ರೀ.
ಸಾಧನೆ ಮಾಡಿ ಒಂದು ದೊಡ್ಡ ಬೆಡ್ ಬೆಡ್ ದೊಡ್ಡ ದೊಡ್ಡ ಬಿಲ್ಡಿಂಗಲ್ಲಿ ದೊಡ್ಡ ಎ ಸಿ ರೂಮಲ್ಲಿ ಮನೆಗೆ ಇರ್ತೀರ ಸಾಧನೆ ಮಾಡ್ಕೊಂಡು.
ಹೌದು ರೀ. ಹ್ಞೂ ಹ್ಞೂ.
ಸೊ ಅಲ್ಲಿ ಸುಖ ಅನುಭವ ಆಗೈತೆ.
ಹೌದು ರೀ.
ಬಟ್ ಆ ಸುಖ ಅನುಭವ ನಿಮಗೆ ಶಾಶ್ವತ ಅನ್ನೋದು ಪ್ರಶ್ನೆ ಮಾಡ್ಕೊಂಬಕ್ಳಿ ಮಾಡ್ಕೊಳ್ಳಿ.
ಹೌದು ರೀ.
ಏನಂತೀರಾ? ಆ ಸುಖ ಅನುಭವನೂ ಶಾಶ್ವತ ಅಲ್ಲ, ದುಃಖ ಅನುಭವ ಶಾಶ್ವತ ಅಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಮ್ ಶಾಶ್ವತ ಇರೋ ಅದನ್ನ ಹುಡ್ಕಕ್ ಹುಡ್ಕ್ಬೇಕಂದ್ರೆ ಅದು ಆನಂದ ಅನುಭವ ಮಾತ್ರ ಹುಡುಕ್ ಹುಡ್ಕ್ಬೇಕು.
ಹೌದು ರೀ. ಹೌದು ರೀ.
ಆ ಆನಂದ ಅನುಭವ ನೀವು ನಾನು ಹಿಡ್ಕೊಂಡು ನೀವು ಸಿಗಲ್ಲ ಅಂತ ಗೊತ್ತಾಗ್ತದೆ ಅಂತ ಹೇಳ್ತಾ ಇರೋ ನಾನು.
ಹೌದು ಹೌದು ರೀ. ಹ್ಞೂ ಹ್ಞೂ.
ನಾನು ಹಿಡ್ಕೊಂಡ್ರೆ ನಿಮ್ಗೆ ಆನಂದ ಸಿಗಲ್ಲ. ಆನಂದ ಅನ್ನೋದು ಬಿಟ್ಟಾಗ ಮಾತ್ರ.
ಹೌದು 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 ಹೌದು.
ಏನಂತೀರಾ?
ಹೌದು ಸರ್.
ಅದಕ್ಕೋಸ್ಕರ ಜ್ಞಾನ ಅನ್ನೋದು ಬಹಳ ಮುಖ್ಯ.
ಹೌದು ರೀ.
ಏನ್ ಹೇಳ್ತೀರಿ ಹೇಳಿ?
ಕರೆಕ್ಟ್ ಹೌದು ಸರ್.
ಸೊ ಈ ಜಡವತ್ವದವಾದ ವಿಚಾರಗಳಲ್ಲೇ ಸಿಕ್ಕಾಕೊಂಡ್ಬಿಟ್ರೆ ಪ್ರಯತ್ನ ಹೇಳಿ.
ಹೌದು ಹೌದು ರೀ.
ಹ್ಮ್ ಅಲ್ಲಿಗೆ ಲಾಸ್ ಆಗೋದು ಯಾರಿಗೆ?
ಹ್ಞೂ ಹ್ಞೂ.
ನಿಮ್ಮ ನಾನಿಗೆನೆ.
ಹೌದು ರೀ.
ಇನ್ನೊಬ್ಬ ನನಗೆ ಯಾರಿಗೂ ಲಾಸ್ ಆಗ್ತದೆ?
ಹೌದು ರೀ.
ನಿಮ್ಮ ನನಗೆ ಲಾಸು. ಲಾಸ್ ಆಗಿರೋದನ್ನ ಮತ್ತೆ ಪ್ರಾಫಿಟ್ ಮಾಡ್ಕೊಳಕ್ಕೆ ಇನ್ನೊಂದು ಜನ್ಮ
ಹೌದು ಹೌದು ರೀ.
ಲಾಸ್ ಆಗುತ್ತೆ, ಇನ್ನೊಂದು ಜನ್ಮ ಪ್ರಾಫಿಟ್. ಯಾಕಂದ್ರೆ ಆಸೆ ಅನ್ನೋ ಹೋಗಿರಲ್ವಲ್ಲ, ಆಸೆ ಹೋಗಿರಲ್ಲ.
ಹೌದು ರೀ.
ಹಾ
ಹೌದು ಹೌದು. ಹ್ಞೂ.
ಏನಂತೀರಾ?
ಹೌದು ಸರ್.
ಸೊ ಎಷ್ಟು ಸಿಂಪಲ್ ಇದೆ ನೋಡಿಯಪ್ಪ.
ಹೌದು ಹೌದು ರೀ.
ಸೊ ಅದಕ್ಕೇನೆ ರಮಣ ಮಹರ್ಷಿಗಳು ನಾನು ಯಾರು ವಿಚಾರ ಮಾಡಿ ಅಂತ ಹೇಳ ಹೇಳಿರೋದು,
ಹೌದು ರೀ.
ಕರೆಕ್ಟಾ?
Correct sir.
So ಇದು ಕೇಳಿ ಇಷ್ಟೆಲ್ಲ ಹೇಳಕ್ಕಾಗುತ್ತೆ, ಕೊನೆಯದಾಗಿ ನೀವು ಹೇಳಿ ಏನ್ ಹೇಳ್ತೀರಾ?
<laughs> ಏನು ಉಳ್ದಿಲ್ಲ ಸರ್ ಹೇಳಕ್ಕೆ ಅಲ್ಲಿ.
ಹ್ಮ್
ಹ್ಞೂ ಹ್ಞೂ
ಆನಂದವಾಗಿ ಜ್ಞಾನ ಅನುಭವ ಆಗ್ಲಿ ಅಂತ ಹೇಳ್ತಾ ಈಗ ಇಲ್ಲಿಗೆ ಇವತ್ತಿನ ಚರ್ಚೆನ ಮುಗ್ಸೋಣ.
ಹಾಂ, ಓಕೆ ಸರ್. ಯಾಕಂತಾರೆ ಸರ್. ಹರಿ ಓಂ ಸರ್.
ಹರಿ ಓಂ.
ಹರಿ ಓಂ ಸರ್.